Dharmasthala ಪ್ರಕರಣ ಸಂಬಂಧಪಟ್ಟಂತೆ ಬಿಜೆಪಿಯ ಶಾಸಕ, ಯಲಹಂಕ ಕ್ಷೇತ್ರ ಶಾಸಕ ಎಸ್ ಆರ್ ವಿಶ್ವನಾಥ್ ಕಾರ್ ರ್ಯಾಲಿ ಮಾಡುವುದ ನಂತರ ಈಗ ಮತ್ತೆ ಕಾರ್ ರ್ಯಾಲಿಗಳು ಶುರುವಾಗಿರೋದು ಧರ್ಮಸ್ಥಳ ಪರವಾಗಿ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾದಂಥ ಶ್ರೀನಿವಾಸ್ ಸರ್ ನೇತೃತ್ವದಲ್ಲಿ ಈಗ ಮತ್ತೆ ಏನು ಪಾದಯಾತ್ರೆಗೆ ಅಂದ್ರೆ ಏನು ಕಾರ್ ರ್ಯಾಲಿಗೆ ಮುಂದಾಗಿರುವಂಥದ್ದು. ಈ ಸಂಬಂಧಪಟ್ಟಂತೆ ಶ್ರೀನಿವಾಸ್ ನಮ್ಮ ಜೊತೆ ಇದ್ದಾರೆ. ಸರ್, ಈಗ ನೀವು ಕಾರ್ ರ್ಯಾಲಿ ಯಾವಾಗ ಮಾಡ್ತಾ ಇದ್ದೀರಾ, ಏನು ಉದ್ದೇಶ?
ಮುಂದಿನ ಶನಿವಾರ ಅಥವಾ ಭಾನುವಾರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬಗ್ಗೆ ಮಾಡ್ತಾ ಇರತಕ್ಕಂಥ ಅಪಪ್ರಚಾರ, ಅಪಕೀರ್ತಿಗೊಳಿಸ್ತಕ್ಕಂಥದ್ದು ಮತ್ತು ಕಪ್ಪು ಚುಕ್ಕಿ ಏನು ಇಡ್ಲಿಕ್ಕೆ ಪ್ರಯತ್ನ ನಡೀತಾ ಇದೆ, ಅದರ ವಿರುದ್ಧ ನಮ್ಮ ಹೋರಾಟ ಇದೆ.
ಈಗ ಯಲಹಂಕ ಕ್ಷೇತ್ರ ಶಾಸಕರು ಅಂದ್ರೆ ಬಿಜೆಪಿ ಶಾಸಕರು ರ್ಯಾಲಿ ಮಾಡಿದ ನಂತರ ನೀವು ಮಾಡ್ತಾ ಇರುವಂಥದ್ದು ಏನು ಪೈಪೋಟಿನ ಏನು?
ಏ ಪೈಪೋಟಿ ಅಂತ ಯಾಕೆ ಭಾವಿಸ್ತೀರಾ? ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಬಿ ಜೆ ಪಿ ಆದಾಗಲಿ, ಕಾಂಗ್ರೆಸ್ದಾಗಲಿ, ಜೆ ಡಿ ಎಸ್ದಾಗಲಿ ಸ್ವತ್ತಲ್ಲ, ಇಡೀ ರಾಜ್ಯದ, ಈ ದೇಶದ ಸ್ವತ್ತು, ಒಂದು ಭಕ್ತಿಯ ಶಕ್ತಿಪೀಠ. ಆ ಶಕ್ತಿಪೀಠಕ್ಕೆ ಭಕ್ತಿಯಾಗಿ ನಡ್ಕೊಳ್ತಾ ಇರತಕ್ಕಂಥ ಕೋಟ್ಯಾಂತರ ಜನ ಇರಬೇಕಾದ್ರೆ ಅದ್ರ ಬಗ್ಗೆ ಅಪಪ್ರಚಾರ ನಡೆದಾಗ ಖಂಡಿಸಬೇಕಾಗಿರ್ತಕ್ಕಂಥದ್ದು ಒಬ್ಬ ಶಾಸಕನಾಗಿ, ಸೇವಕನಾಗಿ, ರಾಜ್ಯದ ಪ್ರಜೆಯಾಗಿ ನನ್ನ ಕರ್ತವ್ಯ. ನನ್ನ ಕ್ಷೇತ್ರದ ಜನತೆಯ ಭಾವನೆ ಸಹ ಧರ್ಮಸ್ಥಳದ ಏನೋ ಅಪಪ್ರಚಾರ ನಡೀತಾ ಇದೆ, ಅಪಕೀರ್ತಿ ತಡುವಂಥ ಪ್ರಯತ್ನ ನಡೀತಾ ಇದೆ ಅಂತಕ್ಕಂಥದ್ದು ನನ್ನ ಹತ್ರ ಚರ್ಚೆ ಮಾಡಿದರು. ಹಾಗಾಗಿ ಅದನ್ನು ಖಂಡಿಸಿ ನಾನು ಧರ್ಮಸ್ಥಳಕ್ಕೆ ಛಲವನ್ನು ಇಟ್ಕೊಂಡಿದ್ದೀನಿ.
ಎಷ್ಟು ಕಾರುಗಳೆಲ್ಲ ಹೋಗ್ತಾ ಇದ್ದೀರಾ?
ಇವಾಗ ಇನ್ನೂರಿಂದ ಇನ್ನೂರೈವತ್ತು ರಿಜಿಸ್ಟ್ರೇಷನ್ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಎಷ್ಟಾಗ್ತಾವೋ ಗೊತ್ತಿಲ್ಲ. ಎಷ್ಟು ಸಂಖ್ಯೆಯಲ್ಲಿ ಬಂದರೂ ಒಂದು ವ್ಯವಸ್ಥಿತವಾಗಿ ಹೋಗಿ ಬರ್ತಕ್ಕಂಥ ಕೆಲಸ ಮಾಡ್ತೀನಿ.
ಪಕ್ಷದ ಅಂದ್ರೆ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ಹೋಗ್ತಾ ಇದ್ದೀರೋ ಅಥವಾ ಭಕ್ತರಾಗಿ ಹೋಗ್ತಾ ಇದ್ದೀರಾ, ಯಾವ ರೀತಿ?
there ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಪರಮ ಭಕ್ತನಾಗಿ, ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಸೇವಕನಾಗಿ ಹೋಗ್ತಾ ಇದ್ದೀನಿ.
ಒಂದು ಪ್ರಾಮಾಣಿಕವಾಗಿ ಹೇಳಿ, ಈ ಬಿಜೆಪಿ ಆರೋಪ ಮಾಡ್ತದೆಲ್ಲ ಷಡ್ಯಂತ್ರ ಇದೆ, ಏನೋ ಎಸ್ ಐ ಟಿ ತನಿಖೆ ಮಾಡಿರುವಂಥದ್ದು ಮತ್ತೆ ಧರ್ಮಸ್ಥಳದ ಷಡ್ಯಂತ್ರ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸುತ್ತೆ?
ಯಾ ಸರ್ಕಾರ ಯಾವ ಷಡ್ಯಂತ್ರನೂ ಮಾಡಿಲ್ಲ. ಧರ್ಮಸ್ಥಳದ ಬಗ್ಗೆ ಜನತೆಗಿರ್ತಕ್ಕಂಥ ಗೊಂದಲವನ್ನು ನಿವಾರಣೆ ಮಾಡಲಿಕ್ಕೆ ಇವತ್ತು ಟಿ ವಿಯಲ್ಲಿ, ಮಾಧ್ಯಮದಲ್ಲಿ ನೀವೇ ತೋರಿಸ್ತಾ ಇದ್ದೀರಾ, ಯಾರೋ ಅನಾಮಿಕ ಬಂದ ಏನೇನೋ ಹೇಳ್ದ ಅಂತ ಹೇಳಿ ಈಗ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರೆ. ಆ ಸ ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರ್ತದೆ. ಅಲ್ಲಿವರೆಗೂ ಬಿ ಜೆ ಪಿಯವರು ಇಷ್ಟು ದಿನ ಸುಮ್ಮನೆ ಇದ್ದು ಏಕಾಏಕಿ ಬೇರೆ ಬೇರೆ ರೀತಿ ಷಡ್ಯಂತ್ರ ಅಂತ ಹೇಳಿ ವ್ಯಾಖ್ಯಾನ ಮಾಡ್ತಾ ಇರ್ತಕ್ಕಂಥದ್ದು ಸರಿ ಇಲ್ಲ. ಸರ್ಕಾರ ಯಾವತ್ತೂ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಪರ ಇದೆ.
ಇಲ್ಲ, ಅವ್ರ ಪ್ರಶ್ನೆ ಇರ್ತದ್ದು ಈಗ ಎಸ್ ಐ ಟಿ ತನಿಖೆ ಮಾಡಿದ್ದಕ್ಕೆ ಆಕ್ಷೇಪ ಇಲ್ಲ, ಆದ್ರೆ ಅವ್ರು ಹೇಳಿದ ಕಡೆ ಎಲ್ಲ ಅನಾಮಿಕ ಹೇಳಿದ ಕಡೆ ಎಲ್ಲ ಹತ್ಕೊಂಡು ಹೋಗ್ತಾ ಇದ್ರಲ್ವಾ, ಇದು ಎಷ್ಟು ಮಟ್ಟಿಗೆ ನಿಮ್ಗೆ ನಿಮ್ಗೂ ಅನ್ಸುತ್ತೆ ನಿಮ್ಗೆ?
ಈಗ ಅವರು ಕೋರ್ಟ್ ಈಗ ಈಗ ನಾನು ಹೇಳಿದ್ದೀನಿ, ಅವೆಲ್ಲ ಈಗ ಸರ್ಕಾರ ತನಿಖೆ ಹಂತದಲ್ಲಿ ಇರ್ತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಶಾಸಕನಾಗಿ ಸರಿ ಹೋಗೋದಲ್ಲ. ಎಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಹೇಳ್ತಾರೆ.
ಓಕೆ, ಕ್ಷೇತ್ರದಲ್ಲಿ ಇದ್ರ ಬಗ್ಗೆ ಒಂದಷ್ಟು ಅಸಮಾಧಾನ ಇದೆಯಾ? ಅಂದ್ರೆ ಈ ರೀತಿ ಎಸ್ ಐ ಟಿ ತನಿಖೆ ಮಾಡಿರುವಂಥದ್ದು, ಅಪಪ್ರಚಾರ ಆಗ್ತಾ ಇರುವಂಥದ್ದು, ಬಿಜೆಪಿ ಆರೋಪ.
ಯಾವುದು ಕ್ಷೇತ್ರದಲ್ಲಿ ಎಸ್ ಐ ಟಿ ಬಗ್ಗೆ ಅಸಮಾಧಾನ ಇಲ್ಲ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ, ಅದನ್ನೆಲ್ಲ ಖಂಡಿಸಬೇಕು ಅಂತಕ್ಕಂಥ ಭಾವನೆ ಇದೆ.
ಓಕೆ, ನೆಲಮಂಗಲ ಕ್ಷೇತ್ರ ಶಾಸಕ ಶ್ರೀನಿವಾಸ್ ಅವರ ಹೇಳಿಕೆ, ಅವ್ರು ಹೇಳ್ತಾ ಇರುವಂಥದ್ದು ಧರ್ಮಸ್ಥಳ ಪರವಾಗಿ ನಾವಿದ್ದೇವೆ ಅಂತ. ಈಗ ಏನು ವೈಯಕ್ತಿಕವಾಗಿ ಮತ್ತು ಕ್ಷೇತ್ರ ಶಾಸಕನಾಗಿ ಕೂಡ ನಾನು ಏನು ಕಾರ್ ರ್ಯಾಲಿ ಮಾಡ್ತಾ ಇರುವಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.